ನೋಡ್ರಿ, jothishya ಅಂತ ಅನ್ನುವಂಥದ್ದು ಹೊರಗಡೆ ಅಲ್ಲಿ ಎಲ್ಲ ಹೇಳ್ತಾರ ಅಂತಂದ್ಮ್ಯಾಗ ಅವೆಲ್ಲ ನಮ್ಮ ಶಾಸ್ತ್ರದೊಳಗೆ ಪುರಾಣದೊಳಗೆ ಇದ್ದಂಥ ವಿಚಾರನ ಯಾವುದು ಸುಳ್ಳೇನಿಲ್ಲ.
ಹ್ಞೂ ಹ್ಞೂ
ಆದ್ರೆ ಅದನ್ನ ಹೇಳುವಂಥ ಕರೆಕ್ಟ್ ಇರ್ಬೇಕಷ್ಟ.
ಹ್ಞೂ
ಹಸ್ತರೇಖೆ ಒಳಗೆ ಏನದಾವಲ್ಲ, ಈ ಕೆಳಗಡೆ ಇರುವಂಥ ರೇಖೆಗಳು
ಹ್ಞೂ
ಹನ್ನೆರಡು ವರ್ಷಕ್ಕೊಂದು ಸರ್ತಿ ಅಥವಾ ಇವ್ರ ಬುದ್ಧಿ ಬದಲಿ ಆದಾಗ ಅದು ಚೇಂಜಸ್ ಆಗತ್ತೆ.
ಹ್ಞೂ
ಉಳ್ದದು ಅಂತ ಇವು ಆಗಂಗಿಲ್ಲ, ಮುಂದಿನ ಆಗಂಗಿಲ್ಲ.
ಹ್ಞೂ
ಇದಕ್ಕೊಂದೆರಡು ಉದಾಹರಣೆ ಹೇಳಬೇಕು ಅಂದ್ರೆ,
ಹ್ಞೂ
ರಾಘವೇಂದ್ರ ಸ್ವಾಮಿಗಳಿದ್ದಾಗ ಒಂದು ಘಟನೆ ನಡೀತು.
ಹ್ಞೂ
ಅವರು ಮಠಕ್ಕೆ ಒಂದು ಮೂರು ಮಂದಿ ಪಂಡಿತರು ಜ್ಯೋತಿಷಿಗಳು ಬಂದರು.
ಹ್ಞೂ
ಬೇರೆ ಬೇರೆ ದಿಕ್ಕಿನಿಂದ ಬಂದಿದ್ರು ಅವರು.
ಹ್ಞೂ
ಬಂದಾಗ ಏನೈತಿ, ರಾಘವೇಂದ್ರ ಸ್ವಾಮಿಗಳ ಜನ್ಮ ನಕ್ಷತ್ರ ಅದನ್ನೆಲ್ಲ ಕೇಳಿ ಎಲ್ಲ ಇದನ್ನು ಮಾಡ್ಕೊಂಡ್ರು, ಕೇಳಿ ಮಾಹಿತಿ ತೊಗೊಂಡ್ರು.
ಹ್ಞೂ ಹ್ಞೂ
ಹಿಂಗೆ ನಾವು ನಿಮ್ಮ ಇದನ್ನು ಬರಿತೀವಿ, ಜಾತಕ ಬರಿತೀವಿ, ಕುಂಡ್ಲಿ ಹಾಕ್ಯಂದ್ರು.
ಹ್ಞೂ
ಆಗಲಿ ಅಂತೇಳಿ ಅವರು ರಾಘವೇಂದ್ರ ಸ್ವಾಮಿಗಳು ಹಿಂದಿರ್ತಾರಲ್ಲ, ಅವ್ರೇನು ಮಾಡಿದ್ರು, ಅವ್ರನ್ನ ಬೇರೆ ಬೇರೆ ಮೂರು ಕೋಲ್ಯಾಗ ಕುಂದರ್ಸಿದ್ರು.
ಹ್ಞೂ ಹ್ಞೂ
ಒಟ್ಟನ್ನು ಒಂದೇ ಕಡೆ ಕುಂದರ್ಸ್ಲಿಲ್ಲ, ಬೇರೆ ಬೇರೆ ಮೂರು ಕೋಲ್ಯಾಗ ಕುಂದರ್ಸಿ
ಓಕೆ ಹ್ಞೂ
ಬರ್ಯಾಕೆ ಹಚ್ಚಿದ್ರು.
ಹ್ಞೂ
ಒಂದು ತಾಸು ಎರಡು ತಾಸು ಬರೆದು ಹಿಂದಗಡೆ ಅದನ್ನು ತೊಗೊಂಬಂದರು. ಮತ್ತು ಎಲ್ಲ ಕು ಮನೆಯವನ್ನ ಗ್ರಹಗಳು ಇರುವಂಥ ಜಾಗ ಅದು ಇದು ಲೆಕ್ಕ ಹಾಕಿ ಬರಿಬೇಕಲ್ಲ, ಟೈಮ್ ಹಿಡೀತು ಒಂದಿಟ್ಟು.
ಹೌದು, ಹ್ಞೂ
ಒಂದು ಎರಡು ತಾಸು ಬಿಟ್ಟು ಬಂದರು.
ಹ್ಞೂ
ಬಂದಮೇಲೆ
ಹ್ಞೂ
ರಾಘವೇಂದ್ರ ಸ್ವಾಮಿಗಳು ಕೈಯಾಗಿದ್ದಂಥ ಮನುಷ್ಯ ಏನು ಮಾಡಿದ, ನಿಮಗೆ ಇವ್ರೇನು ಎಲ್ಲಾರು ಬರ್ದಿರೋದು ಕರೆಕ್ಟ್ ಬರ್ದಾರ, ಬೇರೆ ಬೇರೆ ಜಾಗಗಳು ನಾವು ಕುಂದರ್ಸಿವಿ ಅಂದ್ರೂ ಕರೆಕ್ಟ್ ಬರ್ದಾರ, ಆದ್ರೆ ಒಂದು ವಿಚಾರದೊಳಗೆ ಮಾತ್ರ ವ್ಯತ್ಯಾಸ ಮಾಡ್ಯಾರ ಅಂದರು.
ಹ್ಞೂ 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 ಹ್ಞೂ
ಏನದು ಅಂದ್ರೆ, ಒಬ್ಬ ಜ್ಯೋತಿಷಿ ಏನು ಬರ್ದಾನ ಅಂದ್ರೆ ನೀವು ನೂರು ವರ್ಷ ಬದುಕ್ತೀರಂತ ಬರ್ದಾನ.
ಹ್ಞೂ
ಇನ್ನೊಬ್ಬ ಜ್ಯೋತಿಷಿ ಅದನ್ನು ನಂಬಕ್ಕಾಗೋದಿಲ್ಲ ಹಂಗೆ ಬರ್ದಾರ, ಮುನ್ನೂರು ವರ್ಷ ಬದುಕ್ತೀರಂತ ಬರ್ದಾನ.
ಹ್ಞೂ
ಇನ್ನೊಬ್ಬ ಏಳ್ನೂರು ವರ್ಷ ಬದುಕ್ತೀರಂತ ಬರ್ದಾನ. ಇವೆಲ್ಲ ಎರಡು ಇನ್ನು ಎರಡು ನಂಬಕ್ಕಾಗೋಂಗಿಲ್ಲ, ಒಂದು ನಂಬೋಂಗೈತೆ.
ಹ್ಞೂ
ಆದ್ರೆ ಎಲ್ಲ ವಿಚಾರನೂ ಸಹಿತ ಕರೆಕ್ಟ್ ಅದಾವು, ಆಯುಷ್ಯಕ್ಕೆ ಸಂಬಂಧಪಟ್ಟ ವಿಚಾರ ಅಂದ ವ್ಯತ್ಯಾಸ ಮಾಡ್ಯಾರ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ರಾಘವೇಂದ್ರ ಸ್ವಾಮಿಗಳು ಹಿಂದಿರುವಂಥ ಒಬ್ಬ ಮನುಷ್ಯ ಹೇಳ್ದ.
ಓಕೆ ಹ್ಞೂ
ಸ್ವಾಮಿಗಳು ಏನಂದ್ರೆ ಅದನ್ನು ಕೇಳಿ, ಮೂವರು ಹೇಳೋದು ಕರೆ ಐತೆ.
ಹ್ಞೂ
ಹಂಗಂದ್ರೆ ನಾನು ಈ ಭೌತಿಕ ಶರೀರದೊಳಗೆ ನೂರು ವರ್ಷ ಇರ್ತೇನೆ,
ಹ್ಞೂ
ಅದು ಒಂದನೇ ಜ್ಯೋತಿಷಿ ಹೇಳೋದು.
ಹ್ಞೂ
ಎರಡನೇ ಜ್ಯೋತಿಷಿ ಹೇಳೋದು ಏನಂದ್ರೆ ಮುನ್ನೂರು ವರ್ಷ ಅಂತ ಬರ್ದಲ್ಲ, ನಾನು ಬರ್ದಂಥ ಗ್ರಂಥಗಳ ಮುನ್ನೂರು ವರ್ಷದ ತನಕನ ಅದರ ಪ್ರಭಾವ ಇರ್ತೈತೆ, ಮುನ್ನೂರು ವರ್ಷ ನಂತರ ಅವು ತಮ್ಮ ಶಕ್ತಿ ಕಳ್ಕೊತಾವು, ಅದರ ಪ್ರಭಾವ ನಡೆಯುತ್ತೆ.
ಹ್ಞೂ ಹ್ಞೂ
ಆದ್ರೆ ನಾನು ಬರೆದಂಥ ಗ್ರಂಥ ಪಾರಾಯಣ ಮಾಡೋದ್ರಿಂದ ಅವ್ರಿಗೆ ಒಳ್ಳೇದಾಗೋದು, ಮತ್ತೊಂದು ಏನು ಬೇಡಿಕೆ ಇರ್ತಾವೆ ಈಡೇರ್ತಾವೆ, ಅದರ ನಂತರ ಅದ್ರ ಕ್ಷೀಣ ಆಗುತ್ತದು.
ಹ್ಞೂ ಹ್ಞೂ
ಇನ್ನು ಏಳ್ನೂರು ವರ್ಷ ಅಂದ್ರೆ ನಾನು ಸಮಾಧಿ ತೊಗೊಂಡ ನಂತರ ಏಳ್ನೂರು ವರ್ಷ ನಾನು ಸಮಾಧಿ ಒಳಗಿರ್ತೀನಿ.
ಹ್ಞೂ
ಏಳ್ನೂರು ವರ್ಷ ಆದ ನಂತರ ಆ ಸಮಾಧಿಯಿಂದ ನಾನು ಹೊರಗೆ ಬಂದು ನಾನು ನನ್ನ ವೈಕುಂಠಕ್ಕೆ ಹೋಗ್ತೀನಿ. ಅವ್ರದ್ದು ನಾರಾಯಣನ ಭಕ್ತರಲ್ಲ ಅವರು, ವಿಷ್ಣು ಪ ವಿಷ್ಣು ಭಕ್ತರು, ನಾವು ವೈಕುಂಠಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಅದಕ್ಕೆ ಮೂವರು ಬರೆದಿರೋದು ಕರೆನ ಐತಿ, ಯಾವುದು ಸುಳ್ಳಿಲ್ಲ ಅಂಥೇಳಿ ಅವರು ಜ್ಯೋತಿಷಿಗಳಿಗೆ ಮತ್ತು ಅವರು ಇದನ್ನು ಬಹುಮಾನ ಕೊಟ್ಟು ಕಳಿಸಿದರು.
ಹ್ಞೂ ಹ್ಞೂ
ಇದು ಒಂದು ಘಟನೆ ರಾಘವೇಂದ್ರ ಸ್ವಾಮಿಗಳು ಇದ್ರೊಳಗೆ ಬರ್ತೈತಿದ.
ಹ್ಞೂ ಹ್ಞೂ
ಇನ್ನು ಎರಡನೇ ಘಟನೆ ಎಲ್ಲಿ ಬರುತ್ತಂದ್ರೆ,
ಹ್ಞೂ
ಮೈಸೂರು ಮಹಾರಾಜರು, ಹೆಸರು ನೆನಪಿಲ್ಲ ನನಗೆ.
ಹ್ಞೂ ಓಕೆ.
ಅವರು ಇದ್ದ ಟೈಮ್ ಮೈಸೂರು ಮಹಾರಾಜರು ಎಷ್ಟೋ ಮಂದಿ ಆಗಿ ಹೋಗ್ಯಾರ.
ತುಂಬ ಜನ ಆಗಿದ್ದಾರೆ.
ಹಾಂ, ಅದ್ರೊಳಗೆ ಅಂದಾಜು ಹದಿನಾರನೇ ಶತಮಾನದ ಆಸ್ಪಾಸಿನಾಗ ನಡೆದೈತಿ ಅದು ಕತೆ.
ಹ್ಞೂ ಹ್ಞೂ
ಅವನೊಬ್ಬ ಪ್ರಕಾಂಡ ಪಂಡಿತ ಬಂದಿರ್ತಾನ, ಜ್ಯೋತಿಷ್ ಪಂಡಿತ.
ಹ್ಞೂ ಹ್ಞೂ
ಬಂದಾಗ ಪ್ರತಿಯೊಬ್ಬರದ ಕೈ ನೋಡಿನಾರ ಅವ್ರು ಹಿಂದಿಂದ ಮುಂದಿಂದ ಕೂಡ ಹೇಳ್ತಿರ್ತಾನೆ.
ಹ್ಞೂ
ಹಿಂಗಿದ್ದಾಗ ಇವನು ರಾಜ ಏನು ಮಾಡ್ತಾನ, ತಂದ ಎಲ್ಲ ವಿಷ ಬದ್ದಿ ಮಾಡ್ಕೊಂಡು ಹರ್ ಕರ್ಬಿ ಹಾಕ್ಕೊಂಡು
ಹ್ಞೂ
ಬರ್ತಾನೆ ಇವನ ಹತ್ರ.
ಹ್ಞೂ ಹ್ಞೂ
ಬಂದು ಕೈ ತೋರಿಸ್ತಾನ. ಅದ ಜ್ಯೋತಿಷ ಏನಂತಾನ, ಕೈ ನೋಡಿ ಇದು ಈ ಕೈ ಏನೂ ಉಪಯೋಗ ಇಲ್ಲ, ಅದು ಕಟ್ಟಿಗೆ ಕಡ್ದು ಜೀವನ ಮಾಡೋವನ ಕೈ ಇದು, ಇದ್ರಾಗ ಏನೂ ವಿಶೇಷ ಏನೂ ಇಲ್ಲ ಅಂತನವ.
ಹ್ಞೂ ಹ್ಞೂ
ನಾನು ಈ ದೇಶದ ರಾಜ ಅದೀನಿ ಅಂದ್ರೆ, ದೇಶ ಅಂದ್ರೆ ಭಾರತ ಎಲ್ಲ ಕೂಡ ದೇಶ ಅಲ್ಲ, ಆಗಿನ ಟೈಮ್ನಾಗ ಮೈಸೂರು ದೇಶನ ಇತ್ತದು.
ಹ್ಞೂ ಮೈಸೂರು ದೇಶ, ಹ್ಞೂ
ಮೈಸೂರು ರಾಜ್ಯಕ್ಕನ ಮೈಸೂರು ದೇಶನ ಅಂತಿದ್ರು.
ಹ್ಞೂ ಹ್ಞೂ
ಹಿಂಗಿದ್ದಾಗ
ಹ್ಞೂ
ಆಗಲಿ ನಾಳೆಗೆ ಒಂದು ದರ್ಬಾರಕ್ಕೆ ಕರೆಸಿ ವಿಚಾರ ಮಾಡೋಣ ಅಂತ ನಾವು ಮರುದಿನ ಅವಾಗ ದರ್ಬಾರಕ್ಕೆ ಕರಿಯಾಕ ಇದನ್ನು ಮಾಡಿ ಕರ್ಕೊಂಡು ಹೋಕ್ಕಾರ.
ಹ್ಞೂ ಹ್ಞೂ
ಬರ್ತಾನೆ. ಬಂದ್ಮ್ಯಾಗ ಪ್ರತಿಯೊಬ್ಬರದ್ದು ಅಲ್ಲಿ ಆಸ್ಥಾನದೊಳಗೆ ಎಷ್ಟು ಮಂದಿ ಕುಂತಿರ್ತಾರೆ ಎಲ್ಲಾರ್ದು ಕೈ ನೋಡಿ ನೋಡಿ ಅವ್ರದ್ದು ಹೇಳ್ಕೊಂತ ಹೊಂಟ್ಬಿಡ್ತಾನೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಕೈ ತೋರಿಸ್ತಿರ್ತಾರೆ, ಎಲ್ಲಾರ್ದು ಹೇಳ್ಕೊಂತ ಹೇಳ್ಕೊಂತ ಹೋಗ್ತಾನೆ. ಹೇಳ್ಕೊಂತ ಹೋಗಿ ರಾಜ ನಾನು ಕೈ ನೋಡಂತಾನ.
ಹ್ಞೂ
ಅದನ್ನು ಕೈ ನೋಡಿ ಏನಂತಾನ, ಇದು ಉಪಯೋಗ ಇಲ್ಲದ ಕೈ ಇದು, ಏನೂ ಇಲ್ಲ ಇದ್ರಾಗ, ಇದು ಸಾಮಾನ್ಯವಾಗಿ ಬ ಕಟ್ಗೆ ಕಟ್ಗೆ ಕಡ್ದು ಕಟ್ಗೆ ಮಾರಿ ಜೀವನ ಮಾಡೋವನ ಕೈ ಇದು ಅಂತಾನ.
ಹ್ಞೂ ಹ್ಞೂ
ಸಭಾದೊಳಗಿದ್ದವರು ಅಂತಾರ, ಯಾರ ಮುಂದೆ ಮಾತಾಡಕತ್ತಿ ನೀನು,
ಹ್ಞೂ ಹ್ಞೂ
ಅವ ಈ ರಾಜ ಅದನ ಅಂತಾರ ಅವರು.
ಹ್ಞೂ
ರಾಜ ಅದನ್ನ ಇಲ್ಲ ಅಂದಿಲ್ಲ, ಆದ್ರೆ ಈ ಕೈಯಾಗ ಕಂಡದ್ ನಾ ಹೇಳಕತ್ತೀನಿ.
ಹ್ಞೂ ಹ್ಞೂ
ಮತ್ತು ಕೈಯಾಗ ಕಂಡದ್ದು ಹೇಳಕತ್ತಿ ಅಂತಂದು ಹೇಳ್ತಿದ್ದಿ, ಮತ್ತು ರಾಜ ಅದನ ಇದ್ರ ಇರೋಲ್ಲಕ್ಕ, ಮತ್ತು ರಾಜ ಅಂದ ನಾನು ಕೈಯಾಗಿದ್ದದ್ದು ಹೇಳ್ತೀನಿ ಅಂತ ಎರಡೂ ನೀನ ಹೇಳ್ತಿ,
ಹ್ಞೂ
ಯಾವ್ದು ಕರೆ ಇದ್ರಾಗ ಅಂತಾರ ಅವರು.
ಹ್ಞೂ
ರಾಜ ಇದ್ನಂದ್ರೆ ಮತ್ತು ಆವಾಗ ದೊಡ್ಡ ಯೋಗ ಇರುತ್ತ ಅಂತ ರಾಜ ಸಿಂಹಾಸನದ ಮ್ಯಾಗ ಕುಂದ್ರುವಂಥ ಒಂದು ಯೋಗ ಇರ್ತೈತಿ, ಆ ರಾಜ ಆಳು ಯೋಗ ಇರುತ್ತೆ.
ಹೌದು. ಹ್ಞೂ ಹ್ಞೂ
ಮತ್ತು ಆ ಯೋಗ ಕೈಯಾಗಿಲ್ಲಂತೆ,
ಹ್ಞೂ
ಕಟ್ಟಿಗೆ ಕಡ್ದು ಮಾಡ ಮಾರಿ ಜೀವನ ಮಾಡೋ ಕೈ ಅಂತ ಹೇಳ್ತೀವಿ, ಹೆಂಗಿದು ಅಂತಾರೆ ಅವರು.
ಹ್ಞೂ ಹ್ಞೂ
ಇಲ್ಲ, ಈ ಕೈ ನೋಡಿದ್ರಪ್ಪ ಅಂದರೆ ಕೈಯಾಗ ಏನೂ ಇಲ್ಲ, ಇದು ಕಟ್ಗೆ ಕಡ್ದು ಜೀವನ ಮಾಡ್ಕೊಂಡು ಹೋಗುವಂಥ ಒಂದು ಕೈಯ ಇದು.
ಹ್ಞೂ ಹ್ಞೂ
ಮತ್ತು ಇವ ರಾಜ ಹೆಂಗಾದ ಅಂತ ಅಲ್ಲಿದ್ದ ಪಂಡಿತರು ಇದ್ದಂಥ ಎಲ್ಲ ಜನ ಕೇಳ್ತಾರೆ.
ಹ್ಞೂ
ಅವ ಏನಂತಾನ, ಒಂದಿಷ್ಟು ಮೇಣ ತರಿಸ್ರಂತಾನ, ಜೇನು ಮೇಣ ಜೇನು ಮೇಣ ತರಿಸಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ತೊಗೊಂಡು ರಾಜ ಹೇಳ್ತಾನ, ಇದನ್ನು ನಿನ್ನ ಹಲ್ಲಿನ್ಯಾಗ
ಹ್ಞೂ
ಹಲ್ಲಾಗ ದಾವಡ್ಯಾಗ ಬಲಕಿನ ಸೈಡ್ ಅದನ್ನು ಹಲ್ಲಾಗ ಹಿಚಿಗೆ ಹಿಡಿದು ಅದನ್ನು ಕೊಡ್ಬೇಕು, ಹೊರಗೆ ತೆಗೆದು ಕೊಡ್ಬೇಕಂತಾನ.
ಹ್ಞೂ
ಕೊಡ್ಬೇಕಂದಾಗ ಆ ರಾಜ ಅದನ್ನು ಬಾಯಾಗ ಹಾಕ್ಕೊಂಡು ಹಲ್ಲಾಗ ಹಾಕಿ ಹಿಚಿಗಿಡದು ಸ್ವಲ್ಪ ದಾವಡ್ಯಾಗನ ಹಿಚಿಗಿಡದು ಅದನ್ನು ತೆಗೆದು ಕೊಡ್ತಾನೆ.
ಹ್ಞೂ
ಅದು ದಾವಡ್ಯಾಗ ಈಚೆ ಕಡೆ ಸೈಡ್ ಹಲ್ಲು ಇರ್ತಾವಲ್ಲ, ಆ ಹಲ್ಲಿನ್ಯಾಗ ಒಂದು ಹಲ್ಲಿನ ಮೇಲೆ ಚಕ್ರ ಇರುತ್ತೆ, ವಿಷ್ಣು ಚಕ್ರ.
ಹ್ಞೂ ಓಕೆ.
ಆ ಚಕ್ರ ಆ ಮ್ಯಾಣಕ್ಕೆ ಮುಡಿರುತ್ತದ.
ಹ್ಞೂ
ಹಲ್ಲು ಈಚೆಗೆ ಹಿಡಿದು ಬುಡಕ್ಕೆ ಹಲ್ಲಿನ ಗುರ್ತಿರ್ತಾವೆ, ಸೈಡಿಗೆ ಬಂತದ್ರಾಗ ಅದು ಗುರ್ತು ಮುಡಿರುತ್ತೆ.
ಹ್ಞೂ
ಈ ಚಕ್ರ ಇದ್ದ ಕಾರಣಕ್ಕೆ ಇವನು ಚಕ್ರವರ್ತಿ ಆಗ್ಯಾನ.
ಹ್ಞೂ
ಅದು ಇವನು ಹಲ್ಲಾಗ ಚಕ್ರ ಐತಿ.
ಹ್ಞೂ ಹ್ಞೂ
ಅದು ಅಲ್ದ ಈ ಹಲ್ಲು ಎಲ್ಲಿ ತನಕ ಇವನು ಬಾಯಾಗಿರ್ತೈತಿ ಅಲ್ಲಿ ತನಕ ಈ ರಾಜ್ಯ, ಈ ಸಿಂಹಾಸನ.
ಹ್ಞೂ ಹ್ಞೂ
ಈ ಹಲ್ಲು ಹೋದ ಕಾಲಕ್ಕೆ ಒಂದು ಅವಧಿ ಮುಗೀತು.
ಹ್ಞೂ
ಇದ್ರ ಒಂದು ಆಧಾರದ ಮ್ಯಾಗ ಇವ ರಾಜ ಹಾಕೊಂಡ್ ಕುಂತಾನ.
ಹ್ಞೂ
ಆದ್ರೆ ಇವನ ಕೈ ಒಳಗೆ ಏನೂ ಇಲ್ಲ ಅಂತ ಹೇಳ್ತಾನ.
ಓಕೆ.
ಎಲ್ಲರಾಗ ಅಲ್ಲಿದ್ದಂಥ ಪಂಡಿತರಿಗೆ ಆಶ್ಚರ್ಯ ಆಗುತ್ತೆ.
ಹ್ಞೂ
ಅವ್ರಿಗೆ ಸಾಕಷ್ಟು ಸನ್ಮಾನ ಮಾಡಿ ಕಳಿಸ್ತಾರೆ.
ಹ್ಞೂ
ಹಿಂಗೆ ಎಲ್ಲದು ಕೈಯಾಗ ಗೊತ್ತಾಗೋದಿಲ್ಲ.
ಹ್ಞೂ
ಕೆಲವೊಬ್ಬರು ಇನ್ನೂ ಯಾವ್ಯಾವ್ದು ಜಾಗದಾಗ ಏನೇನೋ ಗುರುತುಗಳಿರ್ತಾವೆ, ಅವನ್ನ ನೋಡಿ ಗುರುತು ಹಿಡಿಬೇಕಾಗತ್ತ.
ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ
ಜ್ಯೋತಿಷ್ಶಾಸ್ತ್ರ ಸುಳ್ಳಲ್ಲ, ಆದ್ರೆ ಇವ್ರಿಗೆ ಸರಿಯಾಗಿ ಹೇಳಕ್ಕೆ ಬರೋದಿಲ್ಲ.
ಅಂದರೆ ಕೈಯಲ್ಲಿ ಹೇಳಿದ್ದು ಸತ್ಯನೂ ಐತೆ, ಬಟ್ ಅದು ಬಿಟ್ಟು ಬ್ಯಾ ಅನುಕೂಲಗಳಿದ್ದು ಕೆಲವೊಂದು ಕೈಗಳಲ್ಲಿ ತೋರಿಸದೇ ಇರೋದು ಬೇರೆ ಕಡೆ ತೋರಿಸುತ್ತೆ, ಅವುಗಳನ್ನ ತಿಳ್ಕೊಳ್ಬೇಕಷ್ಟೆ.
ಹಾಂ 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 ಇನ್ನು ಕೆಲವೊಮ್ಮೆ ಹಿಂಗಾಗಿರುತ್ತೆ, ಯಾವುದೋ ಒಂದು ದೇವ್ರ ಕೃಪೆ ಆಗಿರುತ್ತ ಅಥವಾ ಯಾವುದೋ ಒಬ್ಬ ಗುರು ಕೃಪೆ ಆಗಿರುತ್ತೆ.
ಹಾಂ ಹಾಂ ಹ್ಞೂ
ಹಂಗಾದ ಟೈಮ್ನಾಗ ಅವನ ಜೀವನದೊಳಗೆ ನಡೆಯುವಂಥ ಭವಿಷ್ಯ ಎಲ್ಲ ಸುಳ್ಳಾಕವು. ಈಗ ಒಬ್ಬ ಮನುಷ್ಯನ ಆಯುಷ್ ಮುಗ್ದೈತೆ ಅಂತ ಇಟ್ಕೊರಿ, ಅವನ ಮ್ಯಾಗ ಯಾವುದೋ ಒಬ್ಬ ಗುರು ಕೃಪೆ ಆತು.
ಹ್ಞೂ ಹ್ಞೂ ಹ್ಞೂ
ಗುರು ಕೃಪೆ ಆದ ತಕ್ಷಣ ಅವನ ಆಯುಷ್ ಮುಗ್ದಂಗೆ ಅವನ ಕೈ ನೋಡಿದ್ರೆ ಕಾಣ್ತಿರ್ತೈತಿ, ಆದ್ರೆ ಅವ ಬದುಕಿರ್ತಾನ.
ಹ್ಞೂ ಓಕೆ, ಇಲ್ಲಿ ಕೃಪೆ, ಗುರುಗಳದ್ದು ಒಂದು ಆಶೀರ್ವಾದ ಆಯಿತು.
ಗುರುವಿನ ಕೃಪೆ ಆದದಕ್ಕೆ ಅವನ ಬದುಕ್ಯಾನವ, ಮತ್ತೆ ಮುಂದನ ಬದುಕ್ತಾನ.
ಹ್ಞೂ ಅವ್ರದ್ದು ಇದ್ರ ಮೇಲೆ. ಹ್ಞೂ ಹ್ಞೂ ಓಕೆ.
ಯಾವುದೋ ಒಂದು ದೇವ್ರ ಕೃಪೆ ಆದ್ರೂ ಸಹಿತ ಅವನ ಆಯುಷ್ ಮುಗ್ದಿರುತ್ತ.
ಹ್ಞೂ
ಆ ದೈವ ಅಥವಾ ದೇವ್ರ ಕೃಪೆ ಆದಾಗ ಅದ್ರ ಒಂದು ಬಲದ ಮ್ಯಾಗ ಅವ ಬದುಕ್ತಿರ್ತಾನ.
ಹ್ಞೂ
ಹಂಗೆ ಕೆಲವೊಂದು ವಿಶೇಷ ಸಂದರ್ಭದೊಳಗೆ ಹಿಂಗತೆ ಆಕತಿ, ಎಲ್ಲ ಸಂದರ್ಭದಾಗೂ ಅಲ್ಲ, ವಿಶೇಷ ಸಂದರ್ಭದೊಳಗೆ ಹಿಂಗೆ ಬದಲಾವಣೆ ಆಗತ್ತ.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಅವನ ಕೈಯಾಗ ಏನಪ್ಪ ಅಂದ್ರೆ ದನ ಇರಂಗಿಲ್ಲ, ನಿರ್ಧನ ಇರ್ತಾನ, ನಿರ್ಧನ ದನರೇಖೆ ಇರಂಗಿಲ್ಲ ಅಂತ ಇಟ್ಕೋರಿ.
ಹ್ಞೂ ಓಕೆ.
ಸಾಕಷ್ಟು ಇಲ್ಲಿ ಅವನಲ್ಲಿ ಎಲ್ಲ ಇರ್ತೈತಿ.
ಹ್ಞೂ
ಇದಕ್ಕೆ ಕಾರಣ ಏನಂದ್ರೆ ಅವನು ಯಾವುದೋ ಒಂದು ಗುರುವಿನ ಕೃಪೆ ಪಡ್ಕೊಂಡಿರ್ತಾನೆ, ಇಲ್ಲ ಯಾವುದೋ ದೇವ್ರ ಕೃಪೆ ಪಡ್ಕೊಂಡು ಅದ್ರ ಒಂದು ಬಲದ ಮ್ಯಾಗ ಅವ ಬದುಕ್ತಿರ್ತಾನೆ.
ಹ್ಞೂ
ಅಂದ್ರೆ ಇಲ್ಲದೇ ಇರುವಂಥ ಯೋಗ ಸೃಷ್ಟಿ ಆಗತ್ತ ಅಲ್ಲಿ ಇವನ ಭವಿಷ್ಯತ್ನೊಳಗೆ.
ಹ್ಞೂ
ಹಿಂಗತೆ ಕೆಲವೊಂದು ಸಂದರ್ಭದಾಗ ಆಗತ್ತ.
ಹ್ಞೂ ಹ್ಞೂ
ಆವಾಗ jothishya ಕೆಲಸ ಮಾಡಂಗಿಲ್ಲ.
ಹ್ಞೂ
ಇನ್ನೂ ಒಂದು ಉದಾಹರಣೆ ಬರ್ತೈತಿ.
ಹ್ಞೂ
ರಾಜಸ್ಥಾನದ ಕಡೆ ಒಬ್ಬರು ಮಹಾತ್ಮರಾಗಿ ಹೋದರು.
ಹ್ಞೂ
ಅವ್ರಿಗೆ ಇದು ಇತ್ತು, ಶರೀರ ತೊಗೊಂಡು ಆಕಾಶದೊಳಗೆ ಹಾರಿ ಹೋಗುವಂಥ ವಿದ್ಯೆ ಎಲ್ಲ ಸಿದ್ಧಿ ಮಾಡ್ಕೊಂಡಿದ್ರು ಅವರು.
ಹ್ಞೂ
ಆ ದೊಡ್ಡ ಮಹಾತ್ಮರು ಅವ್ರು. ಸಿದ್ಧ ಪುರುಷರಂದ್ರೂ ಅಡ್ಡಿ ಇಲ್ಲ, ಸಿದ್ಧ ಪುರುಷರಿಗಿಂತ ಹೆಚ್ಚಿನವ್ರು ಅಂದ್ರೂ ಅಡ್ಡಿ ಇಲ್ಲ.
ಓಕೆ.
ದಶಮಹಾವಿದ್ಯೆ ಎಲ್ಲ ಅವ್ರಿಗೆ ಸಂಪೂರ್ಣ ಅಷ್ಟು ಸಿದ್ಧಿ ಇದ್ವು.
ಹಾಂ. ಓಕೆ.
ಡಾಕ್ಟರ್ ನಾರಾಯಣ ದತ್ತ ಶ್ರೀಮಾಲಿ ಈಗಿಲ್ಲ ಅವರು.
ಹ್ಞೂ ಹ್ಞೂ
ಅವ್ರ ಹತ್ರ ಒಬ್ಬ ಮನುಷ್ಯ ಹಿಂಗೆ ಕೇಳಕ್ಕೆ ಹೊಕ್ಕನ, ಭವಿಷ್ಯ ಕೇಳಕ್ಕೆ.
ಹ್ಞೂ ಹ್ಞೂ
ಅವ ಹೋದವ ಯಾವ ದೊಡ್ಡ ಸಿಡ್ಸಿ ಅಬ್ಜಿಗಟ್ಲೆ ಆಸ್ತಿ ಇರ್ತ ಒಂದು ಅರ್ಬಿ ಎಲ್ಲ ಹರ್ಕರ್ಬಿ ಹಾಕೊಂಡು ಅಲ್ಲಿ ಕೇಳಕ್ಕೆ ಹೊಕ್ಕನ.
ಹ್ಞೂ ಹ್ಞೂ ಹ್ಞೂ
ಇವರು ನಾರಾಯಣ ದತ್ತ ಮಾಲಿ ಕುಂತಿರ್ತಾರ ಅಲ್ಲಿ ತಮ್ಮ ಆಶ್ರಮದಾಗ.
ಹ್ಞೂ
ಹಿಂಗೆ ಕೈ ನೋಡ್ತಾರ, ಕೈ ತೋರಿಸ್ತಾನ, ಹಿಂಗೆ ಕೈ ನೋಡ್ತಾರ.
ಹ್ಞೂ ಹ್ಞೂ
ಕೈ ನೋಡಿದಾಗ ಇವ ದೊಡ್ಡ ಕೋಟ್ಯಾಧಿಪತಿ ಅದಾನ,
ಹ್ಞೂ
ಆದ್ರೆ ವೇಷ ನೋಡಿದ್ರೆ ಇವ ಏನೂ ಇಲ್ಲಾರ್ಗತೆ ಬಂದನ
ಹ್ಞೂ
ಅಂತ ಅವ್ರಿಗೆ ಅನ್ನಿಸ್ತತೆ.
ಹ್ಞೂ
ಕೈ ನೋಡಿರ ದೊಡ್ಡ ಕೋಟ್ಯಾಧಿಪತಿ ಅದಾನ, ಅಬ್ಜಾಧಿಪತಿ ಅಂದ್ರೂ ಅಡ್ಡಿ ಇಲ್ಲ, ಆದ್ರೆ ವೇಷ ಹಿಂಗ್ಯಾಕೈತಿ ಅಂತ ವಿಚಾರ ಬರುತ್ತೆ ಅವ್ರಿಗೆ.
ಓಕೆ. ಹ್ಞೂ
ಆವಾಗ ಅವ್ರು ಯೋಗಿಗಳಿರ್ತಾರಲ್ಲ, ತಮ್ಮ ಯೋಗ ಬಲದಿಂದ ನೋಡ್ತಾರ
ಹ್ಞೂ ಹ್ಞೂ
ಏನಿದು ಅಂಥೇಳಿ.
ಹ್ಞೂ
ಇಲ್ಲ ಇವ ನಾನು ಪರೀಕ್ಷೆ ಮಾಡಕನ ಈ ಟೈಪ್ ವೇಷ ಹಾಕೊಂಬಂದ ನನಗೆ ಗೊತ್ತಾಗತ್ತಾ ಹೇಳ್ತಾರೆ ಅವರು. ನೀ ನಾನು ಪರೀಕ್ಷೆ ಮಾಡಕ ಹಿಂಗೆ ಬಂದಿ ಅಂತ ಒಪ್ಕೊಂತಾನವ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯೋಗಿಗಳಿದ್ರು, ಇವನು ಗುರುತು ತಿಳಿದ್ರು.
ಹ್ಞೂ
ಮತ್ತು ಇತರರಿಗೆ ಗೊತ್ತಾಕತ್ತೆ ಅದು.
ಆಗಲ್ಲ.
ಹಂಗೆ ಕೆಲವೊಂದು ಸಂದರ್ಭದೊಳಗೆ ಕೆಲವೊಂದು ವಿಶೇಷ ಬಲಗಳನ್ನು ಉಪಯೋಗ ಮಾಡ್ಬೇಕಾಕೈತಿ.
ಹ್ಞೂ
ಈಗ jothishya ಎದಕ್ಕೆ ಸುಳ್ಳು ಆಕತ್ತೇವ ಅಂತಂದ್ರೆ ಇವ್ರಿಗೆ ಹೇಳೋ ಕೆಪಾಸಿಟಿ ಇರಂಗಿಲ್ಲ, ಕಲ್ತದ್ದು ಅರ್ಧಂಬರ್ಧ.
ಹೌದು. ಹ್ಞೂ
ಮತ್ತು ಹಿಂಗಾಗಿ ಅವೆಲ್ಲ ಸುಳ್ಳು ಆಕತ್ತೇವು. ಮೊದಲು ಇದ್ದಷ್ಟು ಆಳವಾಗಿ ಇವರು jothishya ಅಭ್ಯಾಸನೂ ಮಾಡಿಲ್ಲ, ಅಷ್ಟು ವಿದ್ವಾಂಸರು ಅಲ್ಲಿ ಇವರು, ಅದಕ್ಕೆ ಸುಳ್ಳು ಹಾಕತ್ತವು.
ಹೌದು. ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ jothishya ವಿದ್ಯೆ ಸುಳ್ಳು ಅನ್ಬಾರ್ದು.